ಇವ್ರ ಕುಂತ ನಮ್ಮನ್ನ ಮೋಸ ಮಾಡಕೈತಲ್ರಿ ಸರ್ಕಾರ. ಇವ್ರ ಕೈಗೆ ಐತ್ರ ಸರ್ಕಾರ, ತಮ್ಮ ಕೈಗೆ ಐತದ. ನಾವು ದುಡ್ದು ರೈತರು ಕೊಡಲಿಲ್ಲ ಪರ ಈಗ ನೋಡ್ತಿಂತಾರ್ರಿ ಇವ್ರು, ಏ ಆಯ್ತು ಅಂತಾರ್ರಿ ಇವ್ರು. ಯಾಕ್ರಿ ನಮ್ಮ ರೈತರ ಮೇಲೆ ಕರುಣೆ ಇಲ್ರಿ ಇವ್ರು? ಇವ್ರು ರೈತರ ಮಕ್ಕಳಲ್ರಿ ಇವ್ರು. ಇವ್ರು ನೌಕರಿ ಬಂದ್ರೆ ನೀವು ದೊಡ್ಡ ಶ್ರೀಮಂತರಾಗ್ಬಿಟ್ರಿ ಇವ್ರು. ಇಂಥ ಬಾಂಡ್ರ ಬಿಟ್ಟು ಬಿಟ್ಟರೆ ನಮ್ಮ ದೇಶ ಎಲ್ಲ ಹಾಳಾಗೈತೆ ಕೊಪ್ಪಳ ಜಿಲ್ಲೆ ಒಟ್ಟು.
ಬಸಾಪುರ ಕೆರೆ ಕುಡಿಯುವ ನೀರು ನಮ್ಮ ಹಕ್ಕು, ನಮ್ಮ ಹಕ್ಕು. ಬಸಾಪುರ ನೀರು ಕುಡಿಯುವ ನಮ್ಮ ಬಸಾಪುರ ಕೆರೆಯನ್ನು ನಾವು ಬಸಾಪುರ ಕೆರೆ ರಕ್ಷಣೆ ಆಗ್ಲೇಬೇಕು, ಬಸಾಪುರ ಕೆರೆ ಕುಡಿಯಲು ಬಳಕೆ ಆಗ್ಲೇಬೇಕು.
ನಮಸ್ಕಾರ. ಇವತ್ತು ನಾವು ಕೊಪ್ಪಳ ಜಿಲ್ಲಾ ಬಚಾವ್ ಆಂದೋಲನ ಸಮಿತಿ ಮತ್ತು ಪರಿಸರ ಹಿತರಕ್ಷಣಾ ವೇದಿಕೆಯ ಜಂಟಿ ಕ್ರಿಯಾ ವೇದಿಕೆಯಿಂದ ಜಿಲ್ಲಾಡಳಿತದ ಮುಂದೆ ನಾವು ಇವತ್ತು ಜನ ಜಾನುವಾರುಗಳೊಂದಿಗೆ ಸಾಂಕೇತಿಕ ಧರಣಿಯನ್ನು ಮಾಡಿ ಜಿಲ್ಲಾಡಳಿತಕ್ಕೆ ಮನವಿಯನ್ನು ಕೊಟ್ಟಿದ್ದೀವಿ. ಬಸಾಪುರದ ಸುಮಾರು ನಲವತ್ತೈದು ಎಕರೆ ಕೆರೆ ಮತ್ತು ಸಾರ್ವಜನಿಕ ಸರ್ಕಾರದ ಒಂದು ಹನ್ನೆರಡು ಎಕರೆ ಭೂಮಿ, ಐವತ್ತೇಳು ಎಕರೆ ಭೂಮಿಯನ್ನ ಮುಖ್ಯ ರಸ್ತೆಗೆ ಹೊಂದಿಕೊಂಡಿರುವಂತಹ ಭೂಮಿಯನ್ನ ಕಬಳಿಸಿ ಅತ್ಯಂತ ಕಡಿಮೆ ದುಡ್ಡಿಗೆ ಇವರು ಲೀಸ್ ಕಮ್ ಸೇಲ್ ಮಾಡ್ಕೊಂಡಿದ್ದಾರೆ. ಆದ್ರೆ ಹೈಕೋರ್ಟ್ ಆದೇಶ ಇದೆ ಇಪ್ಪತ್ತೆರಡರಲ್ಲಿನೇ ಈ ಒಂದು ಕೆರೆಯನ್ನ ಜಾನುವಾರುಗಳಿಗೆ, ದನಗಳಿಗೆ, ಕರುಗಳಿಗೆ ಮತ್ತು ಕುರಿಗಳಿಗೆ ನೀರು ಕುಡಿಲಿಕ್ಕೆ ಮುಕ್ತವಾದಂತ ಅವಕಾಶ ಕೊಡಬೇಕು, ಅಲ್ಲಿ ಯಾವುದೇ ರೀತಿಯಾದಂಥ ಅಡೆತಡೆ ಮಾಡಬಾರ್ದು ಅಂತ ಹೇಳಿ ಆದೇಶ ಇದೆ. ಆದ್ರೆ ಆ ಆದೇಶವನ್ನ ಜಿಲ್ಲಾಡಳಿತವೂ ಕೂಡ ಜಾರಿ ಮಾಡದೆ ಕಂಪನಿಯ ಪರವಾಗಿ ಕೆಲಸವನ್ನ ಒಂದಿಷ್ಟು ಜನ ಸೇರಿ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಕಂಪನಿಯ ಏನು ಕಾಂಪೌಂಡ್ ಕಟ್ಟಿದ್ದಾರೆ ಕೂಡಲೇ ಅದನ್ನ ತೆರವುಗೊಳಿಸ್ಬೇಕು, ಕಾಂಪೌಂಡ್ ಅನ್ನು ಒಡಿಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ, ಜೊತೆಗೆ ಅಲ್ಲಿ ಸೆಕ್ಯೂರಿಟಿ ಏನು ದೌರ್ಜನ್ಯ ಮಾಡ್ತಾ ಇದ್ದಾರೆ ಅದ್ರ ವಿರುದ್ಧವೂ ಕೂಡ ಜಿಲ್ಲಾಡಳಿತ ಕ್ರಮ ಕೈಗೊಳ್ಳಬೇಕು.
ನಮ್ಮ ಕುರಿಗಂದ್ರೆ ಎಲ್ಲರೂ ನಾವು ಒಟ್ಟು ನೀರಿಗೆ ಹೋಗಂಗಿಲ್ಲ, ದನ ನೀರಿಗೆ ಹೋಗಂಗಿಲ್ಲ, ಯಾವ ಮನುಷ್ಯರ ಕಾಲಿಡಂಗಿಲ್ಲ. ಹೋದ್ರ ನಮ್ಮ ಊರನ್ನ ಬಡದ್ ಬಡದ್ ಕಳಿಸ್ತಾರ ಅವರು. ಮನೆ ಕೊಟ್ಟಿವ್ರಿ, ಮತ್ತೆ ಇಲ್ಲಿ ಜಿಲ್ಲಾಧಿಕಾರಿ ಕೊಟ್ಟಿವಿ, ತಗಣಿಗೇರಿಗೆ ಕೊಟ್ಟಿವಿ, ಡಿ ಸಿಗೂ ಕೊಟ್ಟಿವಿ.
ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿವಿ, ಡಿ ಸಿ
ಕೊಟ್ಟರು ಅವ್ರು ಯಾರು ಕಣ್ ತೆಗೆದು ನೋಡೋಳ್ರು.
ಏನು ಒಂದನ್ನೇ ಮಾಡಿಲ್ಲ.
ಒಂದೇ ಇಲ್ಲ ಇಲ್ರಿ, ಅದ್ರ ತಾಕ ಹೊರ ಹೊಡೋಳ್ರ ನಮ್ಮನ್ನ. ನಾವ್ ಎಲ್ಲಿ ಹೋಗ್ಬೇಕ್ರಿ?
ಸುತ್ತರ್ದ ಕಂಪೌಂಡ್
ನಮ್ಮ ಕೆರೆ ನಮ್ಮ ಹಕ್ಕ ಐತಿ ಇಲ್ರಿ ನಮ್ಮ ಮಾತಾಡಕ್ಕೆ? ಹಾ, ನಮ್ಮ ಕೆರೆ ನಮ್ಮ ಬುಡಕ್ ದನ ಕರೆ ಹೋಗಲ್ದಂಗೆ ಎಲ್ಲಿ ಹೋಗ್ಬೇಕ್ರಿ ನಾವು? ಈಗ ಒಂದು ಅಡಿವಿ ಇಲ್ದಂಗ ಓಟು ಕೊಟ್ಟು ಕೊಟ್ಟು ಮಾರಿಬಿಟ್ರ ಗೌರ್ಮೆಂಟ್ ಲೀಸ್ಗೆ ಹಾಕಿ ಕೊಟ್ಕಂದ್ರ ನಾವ್ ಎಲ್ಲಿ ಹೋಗಿ ಬಾಳೆ ಮಾಡ್ಬೇಕ್ರಿ ನಾವು?
ಲೀಸ್ಗೆ ಹಾಕ್ಯಾರ, ಲೀಸ್ಗೆ ಕೊಟ್ರೆ ಅಷ್ಟೇ.
ಈಗ ಹೊಲ್ದಾಗ ಹೋದ್ರ ಯೂಸ್ದನ ತಗೋಬೇಕಾಗಿದ್ರ ಹೊಲ್ದೊತ್ತಿಗೆ
ಜಿಲ್ಲಾಧಿಕಾರಿಗಳು ಲೀಸ್ಗೆ ಹಾಕ್ಯಾರ.
ಇವ್ರ ಕುಂತ ನಮ್ಮನ್ನ ಮೋಸ ಮಾಡಕೈತಲ್ರಿ ಸರ್ಕಾರ. ಇವ್ರ ಕೈಗೆ ಐತ್ರ ಸರ್ಕಾರ, ತಮ್ಮ ಕೈಗೆ ಐತದ. ನಾವ್ ರೈತರು ಎಲ್ಲಿ ಹೋಗ್ಬೇಕ್ರಿ ಹಂಗಾರೆ? ಏನ ನಾವು ದುಡ್ಡು ಕೊಡ್ಲಿಕ್ಕೆ ಬರ್ರಿ, ಇವ್ರು ಏನ ನೋಡ್ತಿಂತಾರ್ರಿ ಇವ್ರು.
ನಾವು ದುಡಿದು ರೈತರು ಕೊಡಲಿಲ್ಲ ಪರ ಈಗ ನೋಡಿ ತಿಂತಾರ್ರಿ ಇವ್ರು, ಏನ್ ಆಯ್ ತಿಂತಾರ್ರಿ ಇವ್ರು. ಯಾಕ್ರಿ ನಮ್ಮ ರೈತರ ಮೇಲೆ ಕರುಣೆ ಇಲ್ರಿ ಇವ್ರು? ಇವ್ರು ರೈತರ ಮಕ್ಕಳಲ್ರಿ ಇವ್ರು. ಇವ್ರು ನೌಕರಿ ಬಂದಿಟ್ಟು ಇವ್ರು ದೊಡ್ಡ ಶ್ರೀಮಂತರಾಗ್ಬಿಟ್ರಿ ಇವ್ರು. ಇಂಥ ಬಾಂಡ್ರ ಬಿಟ್ಟು ಬಿಟ್ಟು ನಮ್ಮ ದೇಶ ಎಲ್ಲ ಹಾಳಾಗೈತಿ, ಕೊಪ್ಪಳ ಜಿಲ್ಲೆ ಬಿಟ್ಟು. ಇವ್ರಿಗೆ ಕತ್ತಿಗೆ ಬಂದಾರ ನೀವು ನೌಕರಿ ಮಾಡ್ಲಾರ್ದು ತಿಳಿದು ಬಂದು ನಮಗೆ ಬಂದು ದನ ನೀರ್ ಕುಡಿಯಕ್ ಬಿಡೋದು ಹೇಳ್ರಿ.
ಲೀಗಲ್ ಲಿಟಿಗೇಷನ್, ಲೀಗಲ್ ಒಪಿನಿಯನ್ ಅದು ಏನಾದರೂ ಇರಲಿ, ಅದನ್ನ ಮಾರಾಟ ಮಾಡಿರೋದೇ ಮೊದಲು ತಪ್ಪು. ಅದನ್ನ ಜನ ಜಾನುವಾರುಗಳಿಗೆ ನೀರು ಬಳಕೆ ಮಾಡೋದಕ್ಕೆ ಮುಕ್ತಗೊಳಿಸ್ಬೇಕನ್ನುವಂಥ ಮುಖ್ಯ ಬೇಡಿಕೆಯನ್ನ ಇಟ್ಟು ಇವತ್ತು ಹೋರಾಟ ಮಾಡಿರ್ತಕ್ಕಂಥದ್ದೇ. ಈ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತಾ ಇದ್ದೀವಿ. ಈ ಕೊಪ್ಪಳ ಜಿಲ್ಲೆಯ ಬಾಧಿತ ಗ್ರಾಮಗಳು ಏನು ಕಂಪನಿಯ ದೌರ್ಜನ್ಯಕ್ಕೆ ಒಳಗಾಗಿರ್ತಕ್ಕಂಥ ಬಾಧಿತ ಗ್ರಾಮಗಳಿಗೆ ಅವರು ಭೇಟಿ ಕೊಡಬೇಕು. ಅಲ್ಲಿ ಅಲ್ಲಿಯ ವರದಿಯನ್ನು ಸಂಗ್ರಹಿಸಿ ತಕ್ಷಣ ಅವರು ಬಲ್ಡೋಟವನ್ನ ಇಲ್ಲಿಂದ ಕಿತ್ತು ಹಾಕುವಂತ ಕೆಲಸ ಮಾಡಬೇಕು. ಜೊತೆಗೆ ಏನಪ್ಪ ಅಂದ್ರೆ ಬಸಾಪುರ್ ಕೆರೆಯನ್ನ ಮುಕ್ತಗೊಳಿಸಬೇಕು. ಹಾಗೊಂದ್ ವೇಳೆ ಈ ಸರ್ಕಾರ ಮತ್ತು ಜಿಲ್ಲಾಡಳಿತ ಇನ್ನೇನೋ ನೆಪ ಒಡ್ಡಿ ಬಲ್ಡೋಟ ವಿಸ್ತರಣೆಯನ್ನ ನಿಲ್ಲಿಸ್ತಾ ಇದ್ರೆ, ಆಮೇಲೆ ಬಸಾಪುರ್ ಕೆರೆಯನ್ನ ಜಾನುವಾರುಗಳಿಗೆ ಮುಕ್ತಗೊಳಿಸ್ತಾ ಇದ್ರೆ, ಇವತ್ತಿನ ಶಾಂತಿಯುತ ಚಳವಳಿಗೆ ಏನಪ್ಪ ಅಂದ್ರೆ ಸಾವಿರ ಸಂಖ್ಯೆಯಲ್ಲಿ ಏನು ಜನ ಬ ದನಗಳು ಬಂದಿದ್ವು, ಮುಂದೆ ಬರ್ತಕ್ಕಂಥ ದಿವಸದೊಳಗೆ ನಾವು ಮೂವತ್ತೈದರಿಂದ ನಲವತ್ತು ಸಾವಿರ ಜನ ದನಗಳನ್ನು ಸೇರಿಸಿ ಬಲ್ಡೋಟ ಕಂಪನಿಯೊಳಗೆ ನುಗ್ಗುವಂತ ರೀತಿಯೊಳಗೆ ಹೋರಾಟವನ್ನು ನಾವು ಮಾಡಬೇಕಾಗುತ್ತೆ. ರೈತ ಪರ ಇರ್ತಕ್ಕಂಥ ಸರ್ಕಾರ ಬಹಳ ಗಂಭೀರವಾಗಿ ಇದನ್ನ ಈ ವಿಚಾರವನ್ನು ತೆಗೆದುಕೋಬೇಕು, ಒಳ್ಳೆಯ ತೀರ್ಮಾನವನ್ನು ತೆಗೆದು ತೆಗೆದುಕೊಳ್ಬೇಕು. ತಕ್ಷಣ ಏನಪ್ಪ ಅಂದ್ರೆ ಬಲ್ಡೋಟ ವಿದ್ಯುತ್ ವಿಸ್ತರಣೆಯನ್ನ ರದ್ದುಪಡಿಸುವಂತ ಅಧಿಕೃತ ಆದೇಶವನ್ನು ಸರ್ಕಾರ ಹೊರಡಿಸಬೇಕನ್ನುವಂಥದ್ದು ನಮ್ದು ಒತ್ತಾಯ.